Hi hello friends, ಇವತ್ತಿನ ಈ ವಿಡಿಯೋದಲ್ಲಿ ಯೂಟ್ಯೂಬ್ ಶಾರ್ಟ್ಸ್ಗಳನ್ನು ಹೇಗೆ ವೈರಲ್ ಮಾಡಬೇಕು ಅಂತ ಕಂಪ್ಲೀಟ್ ಸ್ಟ್ರಾಟಜಿಯನ್ನು ಹೇಳಿಕೊಡ್ತೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ಣವಾಗಿ ನೋಡಿ. ನಮಸ್ತೆ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಯೂಟ್ಯೂಬ್ ಶಾರ್ಟ್ಸ್ನಿಂದ Views ಬರ್ತಿಲ್ಲ ಅಂದರೆ ಬೇಸರ ಪಡಬೇಡಿ. ನಾನು ಇವತ್ತು ನಿಮಗೆ ಯೂಟ್ಯೂಬ್ ಶಾರ್ಟ್ಸಿಂದ ಹೇಗೆ ವೈರಲ್ ಆಗಬೇಕು ಮತ್ತು ರೀಚ್ ಹೇಗೆ ತೆಗೆದುಕೊಳ್ಬೇಕು ಮತ್ತು ಸ್ಟೆಪ್ ಬೈ ಸ್ಟೆಪ್ ಈ ಕಂಪ್ಲೀಟ್ ಎಲ್ಲ ಗೈಡ್ಲೈನ್ಸ್ ಹೇಳ್ಕೊಡ್ತೀನಿ. ನೀವು ನನ್ನ ವಿಡಿಯೋವನ್ನು ಪೂರ್ಣವಾಗಿ. ಯೂಟ್ಯೂಬ್ ಅಲ್ಗೋರಿದಮ್ ಏನು ಮಾಡುತ್ತಪ್ಪ ಅಂದರೆ ಜನರು ಇಷ್ಟಪಡುವಂತಹ ವಿಡಿಯೋ ಮತ್ತು ಕಂಟೆಂಟ್ಗಳನ್ನು ಹುಡುಕುವುದೇ ಯೂಟ್ಯೂಬ್ ಅಲ್ಗೋರಿದಮ್ ಕೆಲಸವಾಗಿರುತ್ತೆ. ನೀವು ಏನು ಮಾಡಬೇಕಪ್ಪ ಅಂದರೆ ಯೂಟ್ಯೂಬ್ ಅಲ್ಗೋರಿದಮ್ ಸಹಾಯವಾಗುವಂಥ ಜನರಿಗೆ ಇಂಟ್ರೆಸ್ಟ್ ಬರುವಂಥ ಮತ್ತು ಇಷ್ಟಪಡುವಂಥ ಕಂಟೆಂಟ್ಗಳನ್ನು ಮಾತ್ರ ಕ್ರಿಯೇಟ್ ಮಾಡಬೇಕು. ಇದರಿಂದ ಜನರು ನಿಮ್ಮ ವಿಡಿಯೋವನ್ನು ಹುಡುಕಲು ಸ್ಟಾರ್ಟ್ ಮಾಡ್ತಾರೆ. ಇದರಿಂದ ಯೂಟ್ಯೂಬ್ ಅಲ್ಗೋರಿದಮ್ ನಿಮ್ಮ ವಿಡಿಯೋವನ್ನು ಎಲ್ಲರಿಗಿಂತ ಮೇಲೆ ತರಲು ಸ್ಟಾರ್ಟ್ ಮಾಡುತ್ತೆ. ಇದೇ ಯೂಟ್ಯೂಬ್ ಅಲ್ಗೋರಿದಮ್ ಕೆಲಸ ಮಾಡುತ್ತೆ. ಜನರು ನಿಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡಿದಾಗ ಅರ್ಧಕ್ಕೆ ಬಿಟ್ಟು ಹೋಗಬಾರದು. ನೀವು ಪ್ರತಿ 10 ಅಥವಾ 20 ಸೆಕೆಂಡಿಗೆ ಒಂದು ಎಫೆಕ್ಟ್ ಆಗಲಿ, ಟೆಕ್ಸ್ಟ್ ಆಗಲಿ, ಯಾವುದೇ ರೀತಿಯ ಸೌಂಡ್ ಆಗಲಿ ನೀವು ಆ ಕಂಟೆಂಟ್ ಅಥವಾ ವಿಡಿಯೋಲ್ಲಿ ನೀವು ಕ್ರಿಯೇಟ್ ಮಾಡಬೇಕು. ಇದರಿಂದಾಗಿ ಜನರು ನಿಮ್ಮ ವಿಡಿಯೋವನ್ನು ನೋಡಲು ಇಷ್ಟಪಡ್ತಾರೆ. ಅದು ಪೂರ್ಣವಾಗಿ ನೋಡಿದ ಮೇಲೆ ಇದು ವಾಚ್ ಟೈಮ್ ಏನು ಮಾಡುತ್ತೆ ಅಂದರೆ ನಿಮ್ಮ ವಿಡಿಯೋವನ್ನು ರೀಚ್ ಹೆಚ್ಚಿಗಾಗಿ ತಲುಪಲು ಸಹಾಯ ಮಾಡುತ್ತೆ. ಇದರಿಂದಾಗಿ ನಿಮ್ಮ ವಿಡಿಯೋಗಳಿಗೆ ವ್ಯೂಸ್ ಬರಲು ಸ್ಟಾರ್ಟ್ ಆಗುತ್ತೆ. shorts algorithm ಏನಪ್ಪ ಅಂದರೆ ಮೂರು ಥಿಂಗ್ಸ್ ನೋಡುತ್ತೆ. ಮೊದಲನೇದಾಗಿ ವಾಚ್ ಟೈಮ್ ನೋಡುತ್ತೆ, ಸೆಕೆಂಡಾಗಿ ಸ್ವೀಪ್ ರೇಟ್ ನೋಡುತ್ತೆ ಮತ್ತು ಮೂರನೇದಾಗಿ ರಿವಾಚ್ ಟೈಮ್, ರಿವಾಚ್ ರಿಟರ್ನ್ ನೋಡಿದಂಥ ವಾಚ್ ಟೈಮ್ ಮತ್ತು ಎಂಗೇಜ್ಮೆಂಟ್ ರೀಚ್ ನೋಡುತ್ತೆ. ಇದರಿಂದಾಗಿ ಈ ಮೂರರಲ್ಲಿ ಕೇವಲ 3 ಅಥವಾ 4 ಸೆಕೆಂಡ್ಗಳು ಮಾತ್ರ ನಿಮ್ಮ ವಿಡಿಯೋ ನಡೆದರೆ ಅದು ವೈರಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ. ಆದರೆ ನಿಮ್ಮ ವಿಡಿಯೋ 3 ಸೆಕೆಂಡ್ಗಿಂತ ಕಮ್ಮಿ ನೋಡಿದರೆ ಅದು ಡೆಡ್ ವಿಡಿಯೋ ಆಗಿರಲು ಕಾರಣ. ಯಾವುದೇ ರೀತಿಯ ವಿಡಿಯೋ ಸ್ಟಾರ್ಟ್ ಆಗಲಿ ಅದರಲ್ಲಿ ಹುಕ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ರೀತಿಯಲ್ಲಿ ಕ್ರಿಯೇಟರ್ಸ್ಗಳು ಮೊದಲು ಮಾಡೋದೇ ಇದೇ ತಪ್ಪಾಗಿರುತ್ತೆ. ಚಾನಲ್ ವಿಡಿಯೋ ಸ್ಟಾರ್ಟ್ ಆಗದಲ್ಲಿ ಎಲ್ಲರೂ ಹೇಳ್ತಾರೆ welcome back to my channel ಅಂತೇಳಿ. ಆದರೆ ಕೆಲವರು ಇದನ್ನು ಬೋರಿಂಗ್ ಅಂತ ತಿಳ್ಕೊಂಡು ಚಾನಲ್ನು ಸ್ವೀಪ್ ಮಾಡ್ತಾರೆ, ವಿಡಿಯೋನ ಸ್ವೀಪ್ ಮಾಡ್ತಾರೆ ಮತ್ತು 99% ಅದನ್ನು ಚಾನಲ್ ಡೆಡ್ ಆಗಿರಲು ಕಾರಣವಾಗಿರುತ್ತೆ. ನೀವು ಯೂಟ್ಯೂಬಲ್ಲಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ಕ್ಯಾಪ್ಷನ್ ಆಗಿ ಶಾರ್ಟ್ ಆಗಿರಬೇಕು ಮತ್ತು ಅದರಲ್ಲಿ ಕ್ಯೂರಿಯಾಸಿಟಿ ಹೊಂದಿರಬೇಕು. ನೀವು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ಹ್ಯಾಶ್ಟ್ಯಾಗನ್ನು ಬಳಸಬೇಕು. ಅದರಲ್ಲಿ ಶಾರ್ಟ್ಸ್ ಆಗಿರಬೇಕು, ವೈರಲ್ ವಿಡಿಯೋ ಅಂತ ಬರಬೇಕು ಮತ್ತು ಕನ್ನಡ ಯೂಟ್ಯೂಬ್ ಅಂತ ಬರಬೇಕು. ಯಾವುದಾದ್ರೂ ವೈರಲ್ ಟ್ರೆಂಡಿಂಗ್ ಒಳಗಿದ್ದದ್ದು ಬರಬೇಕು. ಇದರಿಂದ ಶಾರ್ಟ್ ವಿಡಿಯೋ ವೈರಲ್ ಆಗುತ್ತೆ. ನೀವು ಮಾಡುತ್ತಿರೋ ವಿಡಿಯೋದಲ್ಲಿ ಯಾವುದಾದ್ರೂ ರೀತಿಯ ವಾಟರ್ ಮಾರ್ಕ್ ಮತ್ತು ಯಾವುದೇ ಪ್ಲಾಟ್ಫಾರ್ಮ್ನಿಂದ ಡೌನ್ಲೋಡ್ ಮಾಡಿಕೊಂಡು ಶಾರ್ಟ್ ವಿಡಿಯೋ ಆಗಿ ಅಪ್ಲೋಡ್ ಮಾಡಿದಾಗ ಆ ವಿಡಿಯೋ ಯೂಟ್ಯೂಬಲ್ಲಿ ಯಾವುದೇ ರೀತಿಯ ವ್ಯೂಸ್ ಮತ್ತು ರನ್ನಿಂಗ್ ಆಗೋದಿಲ್ಲ. ಇದರಿಂದ ವ್ಯೂಸ್ ಕಡಿಮೆ ಬರುತ್ತೆ. ಮತ್ತು ಒಂದು ಹಾಕಿದ ವಿಡಿಯೋವನ್ನು ಮತ್ತೆ ಮತ್ತೆ ರಿಪೀಟ್ ಅದೇ ವಿಡಿಯೋವನ್ನು ಹಾಕಿದಾಗ ಯೂಟ್ಯೂಬ್ ಅಲ್ಗೋರಿದಮ್ ಅದಕ್ಕೆ ಪುಷ್ ಮಾಡಲ್ಲ. ಮತ್ತು ಲೋ ಕ್ವಾಲಿಟಿ ವಿಡಿಯೋ ಹಾಕಿದರೆ ಅದನ್ನು ಯಾವುದೇ ರೀತಿಯ ಕನ್ಸಿಡರ್ ಮಾಡೋಲ್ಲ. ಮತ್ತು ಇನ್ನೊಂದು, ನೀವು ವಿಡಿಯೋದಲ್ಲಿ ಯಾವುದೇ ರೀತಿಯ ಐಡಿಯಾ ಇಲ್ಲದೆ ಮತ್ತು ಯಾವುದೇ ರೀತಿ ಹುಕ್ ಸ್ಟೆಪ್ ಇಲ್ಲದೆ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ಯಾವುದೇ ರೀತಿಯಲ್ಲಿ ವ್ಯೂಸ್ ಬರಲು ಸಾಧ್ಯವಿಲ್ಲ. ಇವು 4 ಮಿಸ್ಟೇಕ್ ಮಾಡಿದರೆ ನಿಮ್ಮ ಈ ಚಾನಲ್ ಅಲ್ಗೋರಿದಮ್ ಏನಾಗುತ್ತೆ, ವಿಡಿಯೋಗಳನ್ನು ವೈರಲ್ ಮಾಡಲು ಅಥವಾ ಪುಷ್ ಮಾಡಲು ಚಾನ್ಸೇ ಇರಲ್ಲ. ನೀವು ಈ ಥರ ತಪ್ಪನ್ನು ಮಾಡಬಾರದು. ನಾನು ಹೇಳುತ್ತಿರುವ ಈ ವಿಡಿಯೋದಲ್ಲಿರುವ ಎಲ್ಲ ಸ್ಟೆಪ್ಪನ್ನು ಫಾಲೋ ಮಾಡಿದರೆ ನಿಮಗೆ ಶಾರ್ಟ್ಸ್ಗಳಿಗೆ ವ್ಯೂಸ್ ಖಂಡಿತವಾಗಿ ಬರುತ್ತೆ ಮತ್ತು ಸಬ್ಸ್ಕ್ರೈಬರ್ಸ್ ಹೆಚ್ಚಿಗೆ ಆಗ್ತಾರೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ನೀವು ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಲೈಕ್ ಮಾಡಿ.
ನನಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು. ಪ್ರಾರಂಭದಲ್ಲಿ ಹೇಳಬೇಕು, ನೀವು ಈ ಸೆಟ್ಟಿಂಗನ್ನು ಆನ್ ಮಾಡ್ಕೊಂಡಿದ್ದರೆ ನಿಮ್ಮ ವಿಡಿಯೋ ವೈರಲ್ ಆಗೋ ಚಾನ್ಸಸ್ ಹೆಚ್ಚಾಗಿರುತ್ತೆ ಅಂತ. ಈ ಥರ ಮೈಂಡ್ ಕ್ರಿಯೇಟ್ ಮಾಡುವಂಥ ವಿಡಿಯೋ ಎಕ್ಸ್ಪ್ಲೋರ್ ಮಾಡಿ. ಶಾರ್ಟ್ಸ್ ವಿಡಿಯೋ ಅಪ್ಲೋಡ್ ಮಾಡಲು ಟೈಮಿಂಗ್ ಏನಾಗಿರಬೇಕಂದ್ರೆ ಮುಂಜಾನೆ 7ರಿಂದ 9 ಆಗಿರಬೇಕು ಮತ್ತು ಮಧ್ಯಾಹ್ನ 1ರಿಂದ 3 ಗಂಟೆ ಆಗಿರಬೇಕು, ರಾತ್ರಿ 8ರಿಂದ 10 ಗಂಟೆ ಆಗಿರಬೇಕು. ಮತ್ತು ವಿಡಿಯೋ ಅಪ್ಲೋಡ್ ಮಾಡುವಾಗ ಹ್ಯಾಶ್ಟ್ಯಾಗ್ ಮತ್ತು ಟೈಟಲನ್ನು ಕ್ರಿಯೇಟ್, ಟೈಟಲ್ ಥಂಬ್ನೇಲ್ ಒಳ್ಳೆಯದಾಗಿರಬೇಕು ಮತ್ತು ಶಾರ್ಟ್ ಕೂಡ ಎಮೋಷನಲ್ ಆಗಿರಬೇಕು. ಇದರಿಂದಾಗಿ ಜನರು ನಿಮ್ಮ ಶಾರ್ಟ್ಸ್ ವಿಡಿಯೋ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನಿಮ್ಮ ವಿಡಿಯೋವನ್ನು ಪೂರ್ಣವಾಗಿ ನೋಡುತ್ತಾರೆ. ಥ್ರಿಲ್ ಆಗಿರಬೇಕು. ನಿಮ್ಮ ವಿಡಿಯೋದಲ್ಲಿ ಟೈಟಲ್ ಯಾವತ್ತೂ ಥ್ರಿಲ್ ಆಗಿರಬೇಕು. ಇದರಿಂದಾಗಿ ರೋಮಾಂಚನಗೊಂಡು ಜನರು ನಿಮ್ಮ ವಿಡಿಯೋವನ್ನು ನೋಡಲು ಇಷ್ಟಪಡ್ತಾರೆ.